ಇವತ್ತು ಯಾವತ್ ಭಾರತ ದೇಶದಲ್ಲಿ ಒಂದು ಸುದಿನ. ಯಾಕಂತಂದ್ರೆ ಶ್ರೀರಾಮಚಂದ್ರ ಪ್ರಭುವಿನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಇವತ್ತು ಎಲ್ಲಾ ಭಾರತೀಯರಿಗೂ ಸಂಭ್ರಮ, ಸಡಗರ, ಒಂದು ಹಬ್ಬ. ಯಾಕಂತಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಳೋದು ಏನಪ್ಪಾ ಅಂತಂದ್ರೆ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಧರ್ಮವನ್ನು ನಾಲ್ಕು ಪಾದಗಳ ಮೇಲೆ ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಇತಿಹಾಸ. ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಸೀತಾಮಾತೆಯ ಬಗ್ಗೆ ಮಾತಾಡಿದಂತ ಯಾರೋ ಒಬ್ಬರು ಮಾತಾಡಿದ್ದಕ್ಕೆ ತನ್ನ ಸ್ವಂತ ಹೆಂಡತಿಯನ್ನೇ ಕಾಡಿಗೆ ಬಿಟ್ಟಂತ ಒಂದು ಪುರುಷೋತ್ತಮ. ಕೊಟ್ಟ ಮಾತಲ್ಲ, ಅವ್ರು ಯಾರೋ ಹೇಳಿದ್ದ ಮಾತಿಗೆ ಅದು ರಾಜಧರ್ಮ ಅಂತೇಳಿ, ರಾಜನೀತಿ ಅಂತೇಳಿ ಶ್ರೀರಾಮಚಂದ್ರನು ಸೀತಾಮಾತೆಯನ್ನು ರಾವಣಾಸುರನು ಲಂಕೆಗೆ ಎತ್ಕೊಂಡು ಹೋಗಿದ್ರೆ ಅವಾಗ ಆಲಾಪನೆ ಮಾಡ್ತಾನೆ, ದುಃಖ ಪಡ್ತಾನೆ, ಅಳ್ತಾನೆ, ಯುದ್ಧ ಮಾಡ್ತಾನೆ, ಪುನಃ ಆಕೆನ್ ತರ್ತಾನೆ. ಆದ್ರೆ ರಾಜನಾದ ಮೇಲೆ ರಾಜ್ಯದಲ್ಲಿ ಯಾರೋ ಕೆಲವರು ಹೇಳಿದ್ರು, ಈಗ ಎಲ್ಲೋ ಇದ್ದಂತ ಮತ್ತೊಂದು ಮನೇಲಿ ಇಟ್ಕೊಂಡಿದ್ದಾರೆ ಅಂತಂದಿದ್ದಕ್ಕೆ ಅದು ರಾಜನೀತಿ ಅಂತೇಳಿ ಆಕೆನ ಕಾಡಲ್ಲಿ ಬಿಟ್ಟು ಬರ್ತಾನೆ ಅಂತ ಒಂದು ಪುರುಷೋತ್ತಮ ಶ್ರೀರಾಮಚಂದ್ರ. ಆ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಇವತ್ತು ಆಗ್ತಾ ಇರೋದು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನಾಂಗಕ್ಕೂ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಆಗಿರ್ಬೋದು, ಎಲ್ರಿಗೂ ಕೂಡ ಬಹಳ ಸಂತೋಷದಾಯಕವಾದಂತ ವಿಷಯ. ವಿಶೇಷವಾಗಿ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿಲ್ಲ, ನಾವೆಲ್ಲ ಬೆಳಗ್ಗೆಯಿಂದ ಇದ್ವು. ನಮ್ಮ ಅಮಾನೋ ಜಬಿ ನಮ್ಮ ಮುಸ್ಲಿಂ ನಾಯಕರು ಅವರೆಲ್ಲ ಕೂಡ ಹೇಳಿದ್ರು ಏನು ಅಂತಂದ್ರೆ, ನಾವೆಲ್ಲರೂ ಸೇರಿ ನಾವು ಹಿಂದೂ ಮುಸ್ಲಿಂ ಎಲ್ಲರೂ ಬಾಯಿ ಬಾಯಿಯಾಗಿ ಭಾವೈಕ್ಯತೆ ತೋರಿಸ್ಬೇಕು ಅಂತೇಳಿ ಒಂದು ಪೂಜೆ ಮಾಡ್ಬೇಕು ಅಂತಂದ್ರು. ಸಡನ್ ಆಗಿ ಒಂದು ಹಾಫ್ ಅನ್ ಅವರ್ ಹಿಂದ್ಗಡೆ ಅಂದ್ಕೊಂಡಿದ್ದು, ಅದಕ್ಕಾಗಿ ಇವತ್ತು ಸೇರಿದ್ದೀವಿ. ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಇರ್ತಕ್ಕಂಥ ನಮ್ಮ ಮುಸ್ಲಿಮಾನ್ ಬಾಂಧವರು ಇದರಲ್ಲಿ ಕೈ ಜೋಡಿಸಿದ್ದಾರೆ. ಅವರು ನಾವು ಎಲ್ಲರೂ ಸೇರಿ ಮಾಡ್ತಾ ಇದೀವಿ. ನಮಗೂ ಕೂಡ ನಾಳೆ ಉರುಸಿದೆ, ಉರುಸ್ ದರ್ಗಾಗ್ ನಾವು ಹೋಗ್ತೀವಿ, ಕ್ರೈ- ಕ್ರಿಶ್ಚಿಯನ್ ಚರ್ಚ್ಗೂ ಹೋಗ್ತೀವಿ. ಅಂದ್ರೆ ನಮಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಒಂದೇ. ಅವ್ರವ್ರ ಧರ್ಮ ಅವ್ರವ್ರದ್ದು, ಅವ್ರವ್ರ ಧರ್ಮನ ಅವರು ಸ್ಮರಿಸೋದು ಅವ್ರ ಧರ್ಮ. ಬೇರೆ ಧರ್ಮಗಳಿಗೆ ಯಾವುದಕ್ಕೂ ತೊಂದರೆ ಮಾಡಬಾರ್ದು. ಆಮೇಲೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಶ್ರೀರಾಮಚಂದ್ರನ ರಾಜ್ಯ ರಾಮರಾಜ್ಯ ಅಂತ ಗಾಂಧಿ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸು ರಾಮರಾಜ್ಯ. ಆ ರಾಮರಾಜ್ಯ ಬರ್ಬೇಕಂತಂದ್ರೆ, ರಾಮನ ರಾಜ್ಯ ಆಗ್ಬೇಕು ಅಂತಂದ್ರೆ ಇವತ್ತು ರಾಮನ ಪ್ರತಿಷ್ಠಾಪನೆ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಶಾಂತಿ, ಸುವ್ಯವಸ್ಥೆ, ಭದ್ರತೆ ಇವೆಲ್ಲ ಕೂಡ ಆಗಿ ದೇಶ ಕಲ್ಯಾಣ ಆಗ್ಲಿ. ಭಾರತ ದೇಶ ಪ್ರಪಂಚದಲ್ಲೇ ಒಂದು ವಿಶೇಷವಾದಂತ ದೇಶ. ಭಾರತಕ್ಕೆ ಒಂದು ಮಾತ್ರವಾದಂತ ಪವಿತ್ರತೆ ಇದೆ. ಆ ಪವಿತ್ರತೆ ಇದೆ ಎಲ್ಲ ದೇಶಗಳಿಗೂ ಹರಡಲಿ. ಈಗ ಬೇರೆ ದೇಶಗಳೆಲ್ಲ ಕೂಡ ಸುಮಾರು ಮೊನ್ನೆ ಅಮೆರಿಕಾದಲ್ಲಿ ಲಕ್ಷಾಂತರ ಜನ ಕ್ರಿಶ್ಚಿಯನ್ರು ಹಿಂದೂ ಕನ್ವರ್ಟ್ ಆಗಿದ್ದಾರೆ. ಏನು ಅಂದ್ರೆ ಈ ಧರ್ಮದಲ್ಲಿರ್ತಕ್ಕಂಥ ಪವಿತ್ರತೆಯನ್ನು ಅವ್ರು ಓದಿ ತಿಳ್ಕೊಂಡು ಆದ್ಮೇಲೆ. ಹಂಗಾಗಿ ನಾವೆಲ್ಲರೂ ಸೋದರತ್ವ ಇರ್ಬೇಕು. ಬೇರೆ ಮತಗಳಿಂದ ಇರ್ತಕ್ಕಂಥವ್ರನ್ನ ಕೂಡ ನಾವು ಪ್ರೀತಿಯಿಂದ ವಿಶ್ವಾಸದಿಂದ ಇಟ್ಕೊಂಡು ಹೋಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಜನಾಂಗದ ಆಕ್ಚುಲಿ ಭಾರತ ದೇಶ ಅಂತಂದ್ರೆ ವಿವಿಧ ಜಾತಿಗಳು, ವಿವಿಧ ಕುಲಗಳು, ವಿವಿಧ ಮತಗಳು, ಭಾಷೆಗಳು ಬೇಕಾದಷ್ಟಿದಾವೆ. ಅಷ್ಟಿದ್ರೂ ಕೂಡ ಐಕ್ಯತೆಯಲ್ಲಿ ಭಾರತ ಒಂದೇ ಅಂತಿದೆ. ಆ ಐಕ್ಯತೆ ನಾವೆಲ್ಲರೂ ಕಾಪಾಡ್ಕೊಂಡು ಹೋಗ್ಬೇಕು, ನಾವೆಲ್ಲರೂ ಸೋದರ ಭಾವದಿಂದ ಬಾಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಜೈ ಶ್ರೀರಾಮ್, ಜೈ ಕಾಂಗ್ರೆಸ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಕಾಂಗ್ರೆಸ್.
ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.